ಮೈ ಮ್ಯಾಲ ಹುಟ್ಟಿರುವಂತ ಸೀರಿ ಹರಿದು ಚೋಟಿ ಅರಿವಿ ಕೊಟ್ಟು ಬಿಟ್ಲ.
ಅವಾಗ ಕೋಟೆ ಆಗ್ಯದ.
ತಗೋರಿ ಗುರುಗಳ, ಹಚ್ಕೊಂಡ ಬರ್ರಿ ಮ್ಯಾಲ ಅಂದಾಗ ದುರ್ವಾಸ ಋಷಿ ಮ್ಯಾಲ ಬಂದ ಸುಮ್ಮ ಕುಂಡ್ರಲಿಲ್ಲ.
ಹಾ, ಮ್ಯಾಲ ಬರ್ರಿ ಅಂದಾರೆ. ಏನಂತಾರೆ?
ಮ್ಯಾಲ ಅರಿವಿ ಹಚ್ಕೊಂಡ ಬಂದ ದ್ರೌಪದ, ನನ್ನ ಮಾನ ಹೋಗುವಂತ ಟೈಮದೊಳಗ
ಆ ಏ
ಹೌದು ಹೌದು
ಗಂಟ ಕಟ್ಟಿ ನೀನು ತಲೆ ಮ್ಯಾಲ ಅಲ್ಲ,
ಹಾ, ಹೊರಗೆ ಕಳಿಸಿ.
ಆ
ನಮ್ಮಪ್ಪ ಸೀರೆ ಕೊಟ್ಟನ, ಅಪ್ಪ ಸೀರೆ ಕೊಟ್ಟನ, ಯಪ್ಪ ಯಾವಾಗ ಕೊಟ್ಟಿ?
ಅಂತಾರ. ಯಾವಾಗ ಕೊಟ್ಟಾನ?
ಈ ಕಡೆ ಬಂದ ಇಲ್ಲಿ ನೀ ಸೀರೆ ಕೊಡ್ಬೇಕಾದ್ರೂ ನಿಮ್ಮ ಕೃಷ್ಣಗಾದ್ರೂ ನನ್ನ ಉಪಕಾರ ಐತಿ.
ಹೌದು, ಪುಕ್ಷಟೆ ಕೊಟ್ಟಿಲ್ಲವ.
ಹಂಗ ಇಲ್ಲ, ನಿಮ್ಮ ಕೃಷ್ಣಗಾದ್ರೂ ನನ್ನ ಉಪಕಾರ ಐತಿ.
ಹಾ, ರೊಕ್ಕ ತಗೊಂಡ. ಹಾ, ಅಯ್ಯ ಮೊದಲೇ ತಗೊಂಡ್ರ ಉಪಕಾರ.
ಮತ್ತ ನಾ ಮಾಡಿರೋ ದಾನ ಬಂದು ನಮ್ಮನ್ನ ಕೈ ಎತ್ತಿಡದೈತಿ.
ಹಾ, ಕೊಟ್ಟಿದ್ದು ಬರೀ ಬಡ್ಡಿ ಮುಟ್ಟಿಸಿ ಹೋಗುತ್ತೆ ಅವನಿಗೆ. ಸೀರೆ ಕೊಡಬೇಕು ಹೊಳಿರಿ.
ಇನ್ನೇನು ಕೊಡ್ತಾನ ಬಡ್ಡಿ?
ಸೀರೆ ಕುಡ್ದ ಅನ್ಕ ದಂಡಿಗಿರತಿ.
ಹಾ, ಬರೀ ಕೊಟ್ಟಿದ್ದು ಬಡ್ಡಿ.
ಸಾಕ್ಷಾತ್ ನಿಮ್ಮ ದುರ್ವಾಸ ಋಷಿ ಜಳಕ ಮಾಡ್ಲಕ್ ಹೋಗಿ ಕೈ ಪರ್ಕೊಂಡು ಹೋದಾಗ ಯಾವ ದೇವ್ರು ಹೋಗಿದ್ದಿಲ್ಲ.
ಹೌದು, ದುರ್ವಾಸ ಮುನಿ. ಹಾ, ಸುಮ್ಮನೆ ಕೊಟ್ಟ ನಮ್ಮ ತಾಯಿ ಸೀರೆ.
ದ್ರೌಪದ ಇದಕ್ಕೆ ನೋಡಿ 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 ಹೋಗ್ ತನ್ನ ಗೆಳತಿಯರ್ನ ಕರ್ಕೊಂಡ ನದಿ ಸ್ನಾನಕ್ಕೆ ಬಂದಿಲ್ಲ, ಹೊರಗೆ ನಿಂತಳಕಿ.
ಏನ್ ಮಾಡ್ಯಾಳ? ಆಹಾ, ಅವನಿದ್ದಾಳ ತಾಯಿ.
ದೊಡ್ಡ ಗುರುಗಳು ಕೂತಾರ ನೀರ್ನ್ಯಾಗ.
ಅದು ತೀರ್ಥ.
ಎದ್ದು ಹೋದ ಮೇಲೆ ಬರ್ಬೇಕ ತಿಳ್ಕೊಂಡ ಈಕಿ ಕೂತು ಅವ್ರು ಎದ್ದು ಬಂದ ಮೇಲೆ ಹೋಗ್ಬೇಕಂತ ಈಕಿ, ಈಕಿ ಹೋದ ಮೇಲೆ ಹೊರಗೆ ಬರ್ಬೇಕಂತ ಇವ ಕೂತು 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 ಎಷ್ಟೋ ತಕ ಕುಂಡಿರ್ತಾನ ಒಳಗ.
ಹೌದು. ಹಾ ಹಾ, ಒಂದು ಎಡ್ತಾರ ಕೊಡ್ತಾರ ಪಾಪ ಎಲ್ಲ.
ಏ ಅವ ಎಲ್ಲ ಕುಂಡಿರ್ತಿದ್ದ ಖರೆ, ಹೊಳ್ಯಾಗ ಮೀನು ಬಾಳ ದಮು ಇದ್ದು ತಮ್ಮ
ಖರೆ ಹಾ, ತೆಗದ ಹ್ಯಾಂಗ್ ಮಾಡ್ತಿದ್ದೀರೋ ಒಳಗ
ಗುರುಗುಚಿ ಮಾಡ್ಲತ್ತಿತ್ತು. ಮತ್ತೇನ್ ಮಾಡ್ತಾವ?
ಒಳಗ ಬಂದು ಬಂದು ಕರೆದು ಹೋಗ್ಯಾವಲ್ಲ, ಮತ್ತೆ ಅವಾಗ ತಮ್ಮ ಕೆಲಸ ಮಾಡಬೇಡ.
ಬರೇ ಒಂದು ಮನುಷ್ಯ ಕಾಲೋದ ನೀರ್ನ್ಯಾಗಿಟ್ರ ಕಚ್ಚ ಆಗ್ಲಾರ್ದ ಕಾಲೋದ ನೀರ್ನ್ಯಾಗಿಟ್ರ ಬಿಡಂಗಿಲ್ಲ, ಅಲ್ಲಿ ಬೇಕಾದಲ್ಲಿ ಹಿಡಿತಾವ.
ಹಾ, ಹೆಂಗ್ ಗೊತ್ತ ಬಂದು ಬಿಡಂಗಿಲ್ಲ, ಹಿಡಿತಾವ.
ಮತ್ತೆ ನೀವು ಬೋಳೆ ಶಂಕರ ಒಳಗ್ ಕೂತ್ರ ಇವನು ಬಿಡ್ತಾವ.
ಅವ್ ಮನ್ಸಿಗೆ ಬಂದಾಗ ಹಿಡಿಯಬೇಡ. ಹಾ, ಎಲ್ಲಿ ಬೇಕಾದ್ರೆ ಹಿಡಿಯಬೇಡ.
ಕಡತ ಹೆಚ್ಚಿಗೆ ಒದರಿ ಹೇಳ್ತಾನ.
ಇವ ಕೂತು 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 ಒಳಗ ಕಡುತ್ತೇನ ಹೆಚ್ಚಾತ ನೋಡ.
ಹೌದಾ? ಅವಾಗ ತಾಯಿ ಹಾ ಬಾ
ದ್ರೌಪದ ನೀವು ಬಿ ಯವ್ವ ಮ್ಯಾಲ ಬಂದ್ರ ನಾನು ಒಬ್ರು ಹೋಗ್ತೈತಿ, ನಾ ಹೆಂಗ ಮಾಡ್ಲಿ, ಬರೋ ಪರಿಸ್ಥಿತಿ ನಂದಿಲ್ಲ ಅಂದಾಗ ಮೈ ಮ್ಯಾಲ ಹುಟ್ಟಿರುವಂತ ಸೀರಿ ಹರಿದು ಚೋಟಿ ಅರಿವಿ ಕೊಟ್ಟು ಬಿಟ್ಲ.
ಹೋಗ್ತದವಾ, ಹೆಂಗ ಬರ್ಲಿ, ಬರೋ ಪರಿಸ್ಥಿತಿ ಇಲ್ಲ ಇಲ್ಲ. ಅವಾಗ ತಾಯಿ ತಿಳಿತು. ಅವಾಗ ಕೋಟೆ ಆಗ್ಯದ.
ತಗೋರಿ ಗುರುಗಳ, ಹಚ್ಕೊಂಡ ಬರ್ರಿ ಮ್ಯಾಲ ಅಂದಾಗ ದುರ್ವಾಸ ಋಷಿ ಮ್ಯಾಲ ಬಂದ ಸುಮ್ಮ ಕುಂಡ್ರಲಿಲ್ಲ.
ಹಾ, ಮ್ಯಾಲ ಬರ್ರಿ ಅಂತಾರೆ. ಏನಂತಾರೆ?
ಮ್ಯಾಲ ಅರಿವಿ ಹಚ್ಕೊಂಡ ಬಂದ ದ್ರೌಪದ, ನನ್ನ ಮಾನ ಹೋಗುವಂತ ಟೈಮದೊಳಗ ಒಂದು ಚೋಟಿ ಅರಿವಿ ಕೊಟ್ಟು ನನ್ನ ಮಾನ ನೀ ಕಾದಿ ಅಂದ್ರ ನಿನ್ನ ಮಾನ ಹೋಗುವಾಗ ಇದ ಚೋಟಿ ಸೀರಿ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯ್ಲಿ ಆಶೀರ್ವಾದ ಮಾಡಿಬಿಟ್ಟ.
ಆ ಏ ನೀ ಕೈದೀರಿ ಗಾಡಿ ಅಂದ್ರ ಹೋಗುವಾಗ ಆಶೀರ್ವಾದ ಮಾಡ್ಯಾನ. ಏನ್ ದ್ವಾರದ ಮಾತ
ನನ್ನ ಸೀರೆ ನನಗ್ ಕೊಡ್ಲಕ್ ಸುನ್ನಾರ್ದವ್ ನಿಮ್ಮ ಅಪ್ಪನ ಗಂಟು ಕೊಡ್ತೀಯನ?
ಏನೋ ಏ ಡೂಪ್ಲಿಕೇಟ
ಡೂಪ್ಲಿಕೇಟೋ ಏನ?
ಒರಿಜಿನಲ್ ಸಾಕು.
ಡೂಪ್ಲಿಕೇಟ್ ಅಲ್ಲ, ನೀವು ಸಿಗರೇಟ್ ಸುಟ್ಟು ಹೋಗಿ ಆ ಕಡೆ ಬೆಂಕಿ ಹೋದ.
ಹಾ, ಹಂಗೈತ್ರಿ. ಹಾ, ಹೋಗಲಿ ಆ ಕಡೆ.
ಅಲ್ಲ, ಸಾಕ್ಷಾತ್ ಮತ್ತ ಸೀರೆ ಕೊಟ್ಟವ್ರು ಯಾರಿಗೆ?
ಅತ್ತ ಯಾರಿಗೆ?
ದುರ್ವಾಸ ಋಷಿ.
ಖರೆ ಅದ.
ಇಲ್ಲಿ ಯಾರು ಕೊಟ್ಟರು?
ಹಾ, ಕೃಷ್ಣ
ಕೃಷ್ಣ. ಕೃಷ್ಣ ಸೀರೆ ಕೊಡ್ಬೇಕಾದ್ರೂ ನಾ ಮಾಡಿರೋ ಋಣ ಅದ ನಿನ್ನ ಮ್ಯಾಲ.
ಏನ ಅದ ನಾವು ಹಾಕಿ ಮುಟ್ಟಿಲ್ಲ,
ಕೃಷ್ಣ, ನೀ ನನಗೆ ಸೀರೆ ಕೊಡ್ಬೇಕಾದ್ರೂ ಸುಮ್ಮ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ನೀ ಸೀ ಕೃಷ್ಣನ ಯಾಕೆ ಸೀರೆ ಬಿಟ್ಟ ಹೇಳ್ತಾನೆ ಕೇಳ.
ಯಾಕೆ ಬಿಟ್ಟ ಹೇಳಿ. ಹಾ,
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯ ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ದುಃಖ. ಆ ಧನ್ಯ ಅಂದ ಶಿವ ಮನದೋಳು ನಕ್ಕ. ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ಧನ್ಯ ಅಂದ ಶಿವ ಮನದೋಳು ನಕ್ಕ. ಬಂದಾಕಿ ಕೈಯಾಗ ಸಿಗ ಕೂಡಿ ಹೋಗ್ಯಾರೋ ಕೈಲಾಸ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ ಎಣಸಿದ ರಂಗಿತ್ತ ಎದೆಯಾಗ ದಾಕ. ಏ ಡಂಬರ ಚೆನ್ನವನ ಡೊಳ್ಳಿನ ಎಣಸಿದ ರಂಗಿತ್ತ ಎದೆಯಾಗ ದಾಕ. ಮ್ಯಾದರ ಖ್ಯಾತೈವ ಮನಸ್ಸಿನ ಮಾದೇವ ಮಾಡ್ಯಾನ ಮನಿ ಒಳ ಹೊಕ್ಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ ನೀತಿಯಲ್ಲಿ.
ನೆಲ್ಲೂರ ನಿಂಬೆಕ ಮುಖ್ಯ ಕರ್ನಾಟಕ ನೇಜೆಯಲ್ಲಿ ನೆಲ್ಲೂರ ನಿಂಬೆಕ ಮುಖ್ಯ ಕರ್ನಾಟಕ ನೇಜೆಯಲ್ಲಿ ನೆಲ್ಲೂರ ನಿಂಬೆಕ.
ಏ ಶುಕ್ಲಾದೇವಿಗೆ ಭಿಕ್ಷಾ ಬೇಡೋದಕ್ಕ ಆ ಶರಣರ ನಿಂತಾರ ನಿನಯ. ಏ ಶುಕ್ಲಾದೇವಿಗೆ ಭಿಕ್ಷಾ ಬೇಡ ಶರಣರ ನಿಂತಾರ ನಿನಯ. ಸತ್ವ ಇದ್ದವ ನೀನೇ ಸತ್ಯಕ ನಾಗಮ್ಮ ಪಡೆದಾಳ ಸಂಜೀವ. ಏ ನೀ ಬಾರು ನನ್ನ ಯಂಕಚ್ಚ ತನಕ ಆ ಕಂಚಿನ ಕಲ್ಮ ತಿಳಿವಳೆ ಪಕ್ಕ. ಏ ನೀ ಬಾರು ನನ್ನ ಯಂಕಚ್ಚಿ ಕಂಚಿನ ಕಲ್ಮ ತಿಳಿವಳೆ ಪಕ್ಕ. ರಾಮಚಂದ್ರನ ಕೈಯ ಸಾವಿರದ ಪದವಿ ಸಾವಿಲ್ಲ ಅದಕ್ಕೆ.